ಅಲ್ಲ, ನಿಂಗೇನಾಗಿದ್ದು ಆ ನಮೂನಿ ಡಾಕ್ಟ್ರಿ ಕರಕ್ಕೆ?
ಆವಾಜ್ ಮಾತ್ರ ಬರ್ತಿದೆ, ಆವಾಜಿನ ಮನುಷ್ಯ ಎಲ್ಲಿರುವನು?
ಮತ್ ಮುಂದೆ ಬಂದು ಬೇರೆದಾಗಿತ್ತು, ಹಿಂದೆ ಹೊಳಿ ಗನದಾಯ್ತು.
ನೀವ್ ಯಾರು?
ಅಲ್ಲ, ನೀನು ಏನು? ನಾ ಯಾರು?
ನೀವು ಹ್ಮ್
ಈ ಕೋಟೆಲ್ ಹಾಕ ಬಂದು ಕಂಡ್ರೆ ನಾ ಯಾರು ಕಂತೆ? ಬೇಡ ಅಂತಂತೇನೆ ನನ್ನ ಕಣ್ಣಿಗೆ. ನಾ ಡಾಕ್ಟ್ರು. ಯಾ ಡಾಕ್ಟ್ರ್ ಅಂದ್ರೆ ಅವರ ಅಮೇರಿಕಾನ್ ಡಾಕ್ಟ್ರು. ಅಮೇರಿಕಾನ್ ಹೆಂಗೆ? ಹ್ಮ್ ಚಸ್ಮಾ ಹಾಕ ಬಂದಾಗೆ ತಿಳ್ಕೊಂಬೇಕು, ಗ್ಲಾಸ್ ಇಲ್ಲ ಅವಾಗೆ ತಿಳ್ಕೊಂಬೇಕು ಅಮೇರಿಕಾದವ ತಲೆ ಹೆಂಗೊಳದಳಿ.
ಅಯ್ಯಯ್ಯೋ, ನಿಮ್ಮ ನೋಡಿದ್ರೆ ನಂಗೆ ಡಾಕ್ಟರ್ ತರ ಕಾಣಿಸ್ಲಿಲ್ಲ.
ಮತ್ತಾರು?
ಅವ್ರ ತರ ಕಂಡ್ರಿ ನೀವು ನನ್ಗೆ. ಅಯ್ಯೋ ಅಮ್ಮ,
ಅಲ್ಲ, ನೀ ಡಾಕ್ಟ್ರೇ ಕರ್ದೆ ಅಲ್ಲ, ಯಾಕೆ ಕರ್ದದು?
ಹಾ, ಬ್ಯಾನೆ ಕಡಿಮೆ ಮಾಡಕ್ಕೆ.
ಏನ್ ಹೊಟ್ಟೆ ನೋಯಿತಾ? ಮತ್ ಪುಷ್ಪ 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 ಹಿಂಗ್ ಹೊಟ್ಟೆ ನೋವು ಬರ್ಲಾಗಿತ್ತ ಹಿಂಗ್ ಕೊಣಿಬೇಕಾದ್ರೆ?
ಅದು ಹಾಗೆ ನಂಗೆ ಹೊಟ್ಟೆ ನೋವು ಎದ್ದ ತಕ್ಷಣ ಅದು ಹಂಗ ಪುಷ್ಪ ಪುಷ್ಪ ಹೊಟ್ಟೆ ನೋವು ಎದ್ರೆ ಸಾಕು, ತಡ್ಕೊಳಕ್ ಆಗ್ಲಾರ್ದೆ ಒಂದ್ ನಮೂನೆ ಆಗಿ ಒಳಗೆ ಹಿಡ್ಕೊಂಡು ಹಿಂಗಾಗಿ ಒದ್ದಾಡ್ದಂಗ ಆಗತ್ತೆ.
ಉಡ್ದ ಒದ್ದಾಡ್ದೆ ಈಗ ನೀನು ಹಿಂಗ್ ಹಿಂಗ್ ಮಾಡ್ಕೊ ಒದ್ದಾಡದಿದ್ದು ಚಂದ ಒದ್ದಾಡ್ದೆ. ಹೊಯ್ಡಾಡ್ ಹೊಯ್ಡಾಡ್ ಚಂದ ಹೊಯ್ಡಾಡ್.
Pushpa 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 Pushpa.
ಆಯ್ತಾಯ್ತು, ಸಾಕ್ ಸಾಕ್ ಸಾಕ್. ಪುಷ್ಪ ಬತ್ತಿ ಬೀಳದಲ್ತೆ ಎತ್ಕೊಂಡೆ. ರಾಶಿ ಪುಷ್ಪ ಪುಷ್ಪ ಮಾಡ್ತಿದ್ದು, ಬೆಳಕ್ ಮಾಡ್ತಿದ್ದು, ಪುಷ್ಪ ಪುಷ್ಪ ಹೇಳ್ಕೊಂಡೆ.
ಡಾಕ್ಟ್ರೇ ಡಾಕ್ಟ್ರೇ, ನಂಗೆ ನೋಯುತ್ತ ನಂಗೆ ನೋಯುತ್ತ ನಂಗೆ ನೋಯುತ್ತ.
ಹಾ, ನೋಯ್ತಾ ನೋಯ್ತಾ ಏನ್ ಗೋಣಿ?
ಹಾ, ಹೊಟ್ಟೆ ನೋವು.
ಹಾ, ಹೊಟ್ಟೆ ನೋವು.
ಹಾ,
ಆ ಹೊಟ್ಟೆ ನೋವು ನೋಯಕ್ಕೆ ಏನ್ ತಿಂದಿದಿ ನೀನು?
ಅಯ್ಯೋ, ಬೆಳಗ್ಗೆ ಎದ್ದು ಕಬಾಬ್ ತಿಂದಿದ್ದೀನಿ, ಆಮೇಲೆ ಮಟನ್ ಸುಕ್ಕ ತಿಂದಿದ್ದೀನಿ, ಆಮೇಲೆ ಲಾಲಿಪಾಪ್ ತಿಂದಿದ್ದೀನಿ ತಿಂದಿದ್ದೀನಿ ಆಮೇಲೆ ಕಾಗೆ ಮಾಂಸ ತಿಂದಿದ್ದೀನಿ.
ಹಾ ಹಾ ಮತ್ತೆ ಹಾ, ಹಂಗಾರ್ ಬಿಟ್ರೆ ನಂಗೂ ತಿಂತೆ ನೀನು.
ಟೋಟಲ್ ಆಗಿ ಎಲ್ಲಾದ್ರೂ ಮಾಂಸ ತಿಂದ್ಬಿಟ್ಟಿದ್ದೀನಿ. ಜಾಸ್ತಿ ಹೊಟ್ಟೆ ನೋವು ಬಂದ್ರೆ ನಾನು ನೋಡಿಲ್ಲ ಡಾಕ್ಟ್ರೇ, ನೀವು ಇಂಜೆಕ್ಷನ್ ಮಾಡೋದು ಬೇಡ ನಿಮ್ಮನ್ನೇ.
ನಿಂಗೆ ತಿಂದೆ ತಿಂದೆ. ಹಾ, ಮಾತಾಡಿ ಚೆಕ್ ಮಾಡ್ತೆ ಮತ್. ಹಾ, ಸೈಡ್ ಹೋಗ್ ಸೈಡ್ ಹೋಗ್, ರಶಿ ಮುಂದ್ ಬರ್ಬೇಡ.
ಅಮ್ಮ, ಅಯ್ಯೋ,
ನಿಲ್ಲು, ಮಾತಾಡಿ ಮಾತಾಡಿ, ನಾನ್ ಸ್ಟೆಥೋಸ್ಕೋಪ್ ಎಲ್ಲ ತೆಗಿಬೇಕು, ರಶಿ ಗಿಲಿಬೇಡ, ಮಾತಾಡಿ ನಿಲ್.
ಇವನೇ ಭೂಮಿ ಬಿಟ್ಟು ಮ್ಯಾಕ್ ಎದ್ದಿಲ್ಲ, ಇನ್ ಇವನ್ ಸ್ಟೆಥೋಸ್ಕೋಪ್ ಎಲ್ಲಿದು ದೇವ್ರೇ ಬಲ್ಲ.
ಮಾತು ಈಗ ಮಾತು ಕಂಡಿತ್ತಲ್ಲ, ಅದು ಬಿಸಿ ಮಾಡ್ಬೇಕಾಗ್ತಿದ್ದು. ಮಾತಾಡಿ ತಡಿ.
ಸರ್, ಏನ್ ಸರ್ ಅಷ್ಟೊಂದು ಜೋತಾಡ್ತಾ ಇದೆ ನಿಮ್ದು?
ಹಾ, ಜೋತಾಡ್ತೀತಾ ಬೊಕ್ಸೆ ಬೀಳುವ ಮತ್ತೆ. ಬಾ.
ದೇವ್ರಾಣೆ ನನಗೆ ಅರ್ಥ ಆಗ್ಲಿಲ್ಲ
ಚೆಕ್ ಮಾಡ್ತೆ ಮಾತಾಡಿ, ಚೆಕ್ ಮಾಡ್ತೆ ಮಾತಾಡಿ ಬರ್ರಿ. ಇದೇ ಸ್ನೇಗಾಡ್ತಿದ್ದಿದ್ದು ಜೀವ ಎಲ್ಲ ತಾರ್ಗುಡ ನೋಡ್. ನಂಗ್ ನಂದು ಜೋತಾಡ ನೋಡ್ದಾಗೆ ನಿಂಗೆ ಜೀವ ತಾರ್ಗುಡೋದು ಹೋಯ್ತದ. ನೀ ಪುಷ್ಪ ಪುಷ್ಪ ಮಾಡ್ದಾಗೆ ಗೊತ್ತಾಗಿತ್ತು ಇದ್ರದ್ದು ಯಾವ್ದು ಇಲ್ಲ ಕಂಡೆ. ಬಾ ಹಂಗಾರ್ ಮಾತಾ ಚೆಕ್ ಮಾಡ್ತೆ.
ಸರ್.
ಹಾ
ಅದನ್ನ ಎಲ್ಲಿಡುವ?
ಯಾವ್ದು ಎದೆಗೆ?
ಇದು
ಏ ಇಲ್ಲಿ ಮೇಲೆ ಇಲ್ಲಿ ಇಡ್ತೀವಿ.
ಇಲ್ಲಿ
ಆ ಹಂಗ್ ನೋಡ್ ಬೆಗ್ಗಿ ನೆಗ್ಗಿ ಬಂತು.
ಅಲ್ಲ ಸರ್,
ಎಟ್ಟೊತ್ತಿಗೆ ಇಲ್ಲ ಮ್ಯಾಲ ಹೊತ್ಲಿ ಹಂಗಾಗಿದ್ದು ಮೇಲೆ ಹೊತ್ತಿಗೆಟ್ಟ.
ಸರ್ ಇದು ನಿಮಗೆ ನಿಲ್ಕದೇ ಇಲ್ಲ, ಹೇಗಿಡ್ತೀರಾ
ಹಾ ಅದಕ್ಕೆ ದೊಡ್ಡ ತಂದೆ.
ಸರ್? ಅದೇ ದೊಡ್ಡದಿದೆ, ನೀವು ದೊಡ್ಡದಾಗಿಲ್ವಲ್ಲ
ಆ ದೊಡ್ಡಿಲ್ಲ, ಯಾಕಂದ್ರೆ ಬೆಳಿಲಿಲ್ಲ ಹೊಟ್ಟೆ. ಮುಂದ್ ಬಾ, ಮುಂದ್ ಬರೇ. ಇದಕ್ಕೆ ಜೀವ ತರ್ಗುಡ್ತಿಲ್ಲ, ಏನು ಆಗ್ತಿಲ್ಲ, ಬೆಕ್ಕಿಳೆ ಮಾಡ್ತಿದ್ದಿದ್ದು. ಜಾಸ್ತಿ ಮುಂದ್ ಬರ್ಬೇಡ, ಮೆಟ್ಟಿಗೆ ಹೋಗ್ಬೇಕು ಕಾಣ್ತೇವೆಲ್ಲ. ಜನಗಣಮನ ನಿತ್ಯಲ್ಲಿ ನಿಲ್ ಮಾತಾಡಿ ಬಗ್ಗು.
ಯಾಕೆ ಸರ್? ಬಗ್ಗಿದ್ರೆ ಮಾತ್ರ ಚೆಕ್ ಮಾಡ್ತೀರಾ, ಯಾಕೆ ನಿಂತ್ರೆ ಚೆಕ್ ಮಾಡಕ್ಕಾಗಲ್ವಾ?
ಇಲ್ಲ ಸ್ಟೆಥೋಸ್ಕೋಪ್ ಸಣ್ಣತ್ತಿದ್ದು. ನೀ ಬಗ್ಗು ಬೇಡ, ಮುಂದಿದ್ದವಂಗ ಅವಸಾಗ್ತೇ ಬಿಡುವ.
ಹೇಳಿದ್ನಲ್ವಾ ಮಾರಾಯರೆ ಬಗ್ಗು ಅಂತ.
ರಷ್ಯಾ ಮಾಡ್ತಿತ್ತು, ಇದಕ್ಕೆ ಏನ್ ಮಾಡೋದಿಲ್ಲ. ನೀನ್ ಮಾತಾಡಿ ಹನ್ನೆರಡು ಸಲ ಮುಟ್ತಿದ್ದು ತಂದಾಗುತ್ತಿದ್ದು. ಹ್ಮ್ ಮಾತಾಡಿ ಬಾ.
Yeah, uh-huh, uh-huh.
ಆ ಮ್ಯೂಸಿಕ್ ಮತ್ತೆ ಈ ಟೈಮಿಗೆ ಕೊಡ್ತಲ್ಲ ನೀನು. ನಿಂಗೆ ಯಾವ ಬಳ್ಕೆಲ್ದಿದ್ದವನು ಮುಳ್ಳಿಡ್ದ ಈ ಟೈಮಿಗೆ ಈ ಮ್ಯೂಸಿಕ್ ಕೊಡ್ತೀಯ? ನಂಗಿದೆ ಇದೆ ಇದೆ ನೋಡ್ದೆ ನೋಡ್ದೆ ಹೆಂಗ ನಡ್ಕೆಲ್ಲ ಬತ್ತಿತ್ತು ಕೈಯೆಲ್ಲ ಈ ಮ್ಯೂಸಿಕ್ ಕೊಟ್ರೆ.
ಸರ್, ನಂದು ಡವ ಡವ ಅಂತಿದೆ.
ಹಾ ಕಡಕೆ
ಅದೇ ನೀವು ಅದನ್ನ ಹಿಂಗೆ ಇಡಕ್ಕೆ ನನಗೆ.
ಮಾತಾಡಿ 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 ಮತ್ತೆ ಚೆಕ್ ಕೊಡ್ತೆ.
ಸರ್
ಇದೇನು ಆ ಹಿಂಗೆ ನಾನು ಮನೆ ಹತ್ತಿತ್ತು. ರಶೀದ್ ಮತ್ತೆ ಬಿದ್ದ ನೀನು ಅಲ್ಲೇ ಉಳಿ ಅಲ್ಲೇ ಉಳಿ, ಬತ್ ಬರೋಕ್ ಹೋಗ್ಬೇಡ. ಹತ್ತ ಸಾಹಿತ್ಯ ಬಿದ್ಯಾ.
ಸರ್
ಇದ್ರ ಎದೆಲಿ ಐಪೋಡ್ ಹಾಕಿರೇನು ಹಾಡೆಲ್ಲ ಹೇಳ್ತಿದೆ ಅದಿ. ಇಲ್ಲಿ ಮತ್ತೊಂದ್ಸಲ ಚೆಕ್ ಮಾಡ್ತೆ ಮಾತಾಡಿ. ಹಾ ಮ್ಯೂಸಿಕ್ ಕೊಟ್ಟಾಗಲ್ಲ ಕಣ್ಣು ತೆಗ ಮನ್ಸು ಬರಲ್ಲ, ಇದು ತೆಗಕ್ಕೂ ಮನ್ಸು ಬರೋದಿಲ್ಲ. ಹಿಂಗೆ ಇಟ್ಕೊಂಡು ಉಳಿಬೇಕಾಗ್ತಿದ್ದು. ನಿನ್
ಸರ್ ನೀವೇನ್ ಸರ್, ನೀವು ಒಂದು ಏನ್ ಸರಿ ಇಟ್ಟಂಗೆ ಮಾಡ್ತೀರಾ, ಇನ್ನೊಂದ್ಸರಿ ತಕೊಂಡಂಗೆ ಮಾಡ್ತೀರಾ?
ಹಂಗೆ ನಮ್ದು ಟ್ಯಾಬ್ಲೆಟು ಇಂಜೆಕ್ಷನ್ ಎಂತದು ಇಲ್ಲ, ಖಾಲಿ ಹನ್ನೆರಡು ಸಲ ಇಂಕಿಟ್ಟು ಸಾಕು ಕಮ್ಮಿನೇ.
ಓ,
ಅದಕ್ಕೆ ಹೇಳದಲ್ಲ ಅಮೆರಿಕನ್ ಡಾಕ್ಟರ್ ಹೇಳಿ.
ಹನ್ನೆರಡು ಸರಿ ಇಟ್ಟಿಟ್ಟು ತಕಂತೀರಾ?
ಹಾ
ಶಿವ ಶಿವ, ಹನ್ನೆರಡು ಸರಿ ಇಟ್ಟು ತೆಗೆತ್ತಿಗೆ ಅದ್ರ ಪರಿಸ್ಥಿತಿ ಏನಾಗಿರುತ್ತೆ ಸರ್?
ಅದಕ್ಕೆ ಇದೆ ಗಂಟೆಗೆ ಸುತ್ತ ಬಂದದ.
ಸರಿ ಬಿಡಿ, ನೀವು ಇನ್ನೊಂದ್ಸರಿ ಇಟ್ಟು ತೆಗೆದ್ರೆ ಮುಗೀತು, ಅದಕ್ಕೂ ಬ್ಯಾಟೆ ಸುತ್ತೋಂಗೆ ಆಗತ್ತೆ.
ಆಯ್ತಾಯ್ತು, ನೀ ಬಂದದೆ ಕಲ.
ಹ್ಮ್ ಸರ್ ನಿಜ ಹೇಳಿ, ನೀವು ಡಾಕ್ಟರ್ ಹೌದು ಅಲ್ವೋ?
ಹಾ ಇಲ್ಲ, ಕಪ್ಪಡ ಸೊಳ ಬಂದನು. ಇಷ್ಟೆಲ್ಲ ಚೆಕ್ ಮಾಡ್ಕೊ ಜೀವ ಎಲ್ಲ ತರ್ಗುಡ ಕಮ್ಮಿ ಮಾಡಿದ್ರು, ನೀವು ಡಾಕ್ಟ್ರು ಕೇಳ್ತಿದ್ದಿದ್ದು.
ಅಲ್ಲ ಸರ್, ಮೊನ್ನೆ ನೀವು ಚೆಕ್ ಮಾಡಿದ್ರೆ ನನಗೆ ಏನೈತಿ ರೋಗ ಅಂತ ಹೇಳೇ ಇಲ್ಲ.
ಅದೆಲ್ಲ ನಿಂಗೆ ಹೊಟ್ಟೆಲಿ ಕುಣ್ಣೀತು, ಕುನ್ನಿ ಮರಿ ಪಕ್ಕಿ ಕುಣ್ಣೀತು ಒಳಗೆ ತಿಳಿತಿದ್ದು.
ಅಮ್ಮ ಸರ್, ನಾನೇನು ತಪ್ಪೇ ಮಾಡಿಲ್ಲ, ನಾನು ರಾತ್ರಿನೇ ನೋಡಿಲ್ಲ ಅಂತದ್ರಲ್ಲಿ ನನ್ನ ಹೊಟ್ಟೆಯಲ್ಲಿ ಕುನ್ನಿನ, ನನ್ನ ಹೊಟ್ಟೆಲಿ ಕುನ್ನಿ ಅಲ್ಲ ನೀನು ಬಾಯಾಗ ರೀ.
ಹಾ
ನಾನೇನು
ಮಾತ್ರ ಮುಂದ್ ಬಾ, ನೀ ಇಚ್ಚಿ ಬರೋ, ಇಚ್ಚಿ ಬಂದ್ಕ ಮಾತಾಡೋ.
ಸರ್, ನೀವೇನ್ರಿ ಇನ್ನೂ ನನ್ನ ಮದ್ವೆನೇ ಆಗಿಲ್ಲ,
ಸಾಹಿತ್ಯರು ಬೇವರ್ಸಿಗಟ್ಟಿ ಮಾತಾಡೋದಿಲ್ಲ. ಆ ಮ್ಯಾಣ ಒಬ್ಬ ಸಾಹಿತ್ಯ. ಓ
ನನ್ನಿನ್ನು ಮದ್ವೆನೇ ಆಗಿಲ್ಲ, ಆಗ್ಲಿ ಒಂದು ಕುನ್ನಿನ ತಾಯಿ ಮಾಡ್ತೀರಲ್ಲ ನೀವು ನನ್ನ.
ಆ ಅದೇನ್ ಮಾಡಾಗೋದಿಲ್ಲ. ನೀ ಅಂತ ಅಂತ ಮಾಂಸ ತಿಂದೆ, ಕುನ್ನಿ ಮಾಂಸ ಕೊಟ್ಟಿರೋದು, ಅದಕ್ಕೆ ನಿಂಗೆ ಹಂಗಾಯ್ತು.
ವಾ
ಅದಕ್ಕೆ ನಿಂಗೆ ಏನ್ ಮಾಡುದಲ್ಲ, ಮತ್ತೊಂದ್ಸಲ ಚೆಕ್ ಮಾಡಿದ್ರೆ ಕುನ್ನೆಲ್ಲ ಉಕ್ಕ ಮಗು ಹತ್ತಿದದು. ಅದ್ಕೆ ಹೇಳುದಲ್ಲ ಅಮೆರಿಕನ್ ಡಾಕ್ಟರ್ ಹೇಳಿ.
ಸರ್, ನೀವು ಚೆಕ್ ಮಾಡಿದ್ರೆ ಬರೀ ಮಗು ಆಗ್ಬಿಡುತ್ತಾ?
ಇಲ್ಲ, ಮಗು ತೆಗಿತೆ ಕಡೆಗೆ. ಹೀಗೆ ಅದೀಗ ಮ್ಯಾನ್ ಮೆಟ್ಲು ಮಂದಿ ತಿಳ್ಕೊ ಬಂದಿದೆ ಅಂತ ಕೇಳು.
ಎಂತಕ್ಕೆ?
ಸಾಯಲ್ ಹುಡುಕಲ್ಲ ನಾನು, ನಿನ್ನ ಹಿಂಗ್ ನುಲಕಲ್ಲ ನಾನು ಬಂದದ್ದು. ಅಲ್ಲಿ ಮ್ಯಾನೆ ನಮ್ಮನೆ ಕೂಡ ಒಬ್ರು ಬಂದಿದ್ರು, ಯಾರು ಪ್ರೆಗ್ನೆಂಟ್ ಇದ್ದರು.
ನಾನು ನುಲ್ಕಲ್ಲ. ಯಾರು? ಓಹೋ, ಹ್ಮ್,
ಅವ್ರಿಗೆ ಚೆಕ್ ಮಾಡ್ಕ ಮಗು ಎಲ್ಲ ತೆಕ್ಕೊಂಡೇ ಬಂದದ್ ನಾನು. ಈಗ ನಿಂಗ ತೆಗ ಹೋದ್ರ ಪಕ್ಕೆ ಕುನೀತು, ನಂಗೆ ಯಾವ ಕತ್ತಿಗಿದ್ರೆ ಅದಕ್ಕೆ ಮಾತ್ರ ಮುಂದ್ ಬಾ, ಮತ್ತೊಂದ್ಸಲ ನೀ ಕೆಟ್ಟ ನೋಡ್ತೆ.
ನೀನ ಮತ್ತೆ ಎಲ್ಲಿ ಚೆಕ್ ಮಾಡ್ತೀರಾ?
ಸಾಯ್ ನಾ ಇಕ್ಕಿಕ್ತೆ, ನೀ ಬಾ, ಹೋಗ್ ಹೋಗು, ನೀ ಬರ್ಬೇಡ.
ಅಯ್ಯೋ ಸರ್, ಹಾಗ್ ಮಾಡ್ಬೇಡಿ, ಹೋಗ್ಲಿ, ಒಂದು ಇಂಜೆಕ್ಷನ್ ಆದ್ರೂ ಕೊಟ್ಟು ಹೋಗಿ.
ಹಾ ಹೆಂಗೆ ಚನು ನನ್ನ ದೊಡ್ಡಿತ್ತು, ನನ್ನ ಉರಿ ಆಗೋದು.
ಸರ್, ಡಾಕ್ಟರ್ ಸರ್, ಇದು ನಿಮ್ದಾ?
ಆ ಏನು? ಹಾ ನಮ್ದೆ.
ಇಷ್ಟು ದೊಡ್ಡ ಸೂಜಿ,
ಹಾ
ಎಣ್ಣೆ ಉಂಟಾ
ಹಾ ಎಂತದು?
ಅದರಲ್ಲಿ ಹಾಕ್ತಾರಲ್ಲ ಅದು?
ಎಣ್ಣೆ ಹಾಕುದಿಲ್ಲ ನಾವು. ಏನಾಗ್ತಿರೋ ಮತ್ತೊಂದ್ಸಲ ಹೇಳು.
ಸರ್ ಏನಿದು?
ಆ ಅದು ಬೊಕ್ಸು ನಿಂಗೆ ಹಿಂಗ ಹಾಕೊಂಡ್ ಬೊಕ್ಸೋದು ನೋಡಾ, ಹಿಂಗ್ ಬೊಕ್ಸ್ತೆ ನಾನು ಹಂಗೆ.
ಹ್ಮ್ ಹ್ಮ್ ಹ್ಮ್
ಆ ಮುರ್ದೋಗದ ನಿಂದು ಇಂಜೆಕ್ಷನ್ ಅಲ್ಲ, ನನ್ನ ಇಂಜೆಕ್ಷನ್ ಅಲ್ಲ ಅದು.
ಹೌದು ಸರ್, ನಿಮ್ದು ಮುಂದಿಂದು ಇದೇ ಇಲ್ವಲ್ಲ?
ಆ ಬಸ್.
ಸರ್, ನಿಮ್ಮ ನೋಡಿದ್ರೆ ನನ್ಗೆ ಯಾಕೋ ಅನುಮಾನ ಬಂದಿದೆ.
ನನ್ನ ಹೆಸರು
ಏನು
ನೀವು ಡಾಕ್
ಪೊಲೀಸ್ ಪಾಂಡು. ನಮ್ಮ ಸಾಹೇಬ್ರ ಹೇಳ್ಯಾರ ಯಾವ್ದಾರ ಒಂದು ಕೇಸ್ ಹಿಡಿ ಅಂತ. ಯಾವುದು ಕೇಸ್ ಸಿಕ್ಕಲ್ಲ. ಇಲ್ಲಿ ಯಾರೋ ನಿಂತಾರಲ್ಲ ನೋಡುವ. ಏಯ್, ದಾರಿಯಲ್ಲಿ ಏನ್ ಮಾಡ್ತೀರ ನೀವು?
ಅಯ್ಯೋ ಸರ್, ಪಾಪ ಪಾಂಡು ಬನ್ನಿ.
ನಾನೇ ಪೊಲೀಸು ಪಾಪ ಪಾಂಡು.
ಹ್ಞೂ, ಅದೇ ಕರೆದಿದ್ದು ಪಾಪ.
ಹಾ, ಇಲ್ಲಿ ಏನ್ ಮಾಡ್ತೀರಾ ಇಬ್ರು ನೀವು ರೋಡಲ್ಲಿ?
ಬೇಡ್ತೆ ಕೂತರು,
ನೋಡ್
ಆ
ಬೇಡ್ತೆ ಕೂತರು.
ನೀವು ಬೇಡ ಹಂಗೆ ಕಾಣ್ತಿ.
ಹತ್ತು ರೂಪಾಯಿ ಹಾಕು.
ನಿಂಗೆ ಹತ್ತು ರೂಪಾಯಿ ಸಾಕಾಗದ? ಇದೆಲ್ಲ ಏನ್ ಹಾಕ ಬಂದೆ?
ನೀ ಯಾರು ನೀ ಯಾರು ಹೇಳು ಫಸ್ಟ್, ನೀ ಯಾರು?
ನಾ ಪೊಲೀಸ್ ಪಾಂಡು.
ಪೊಲೀಸು.
ಹಾ ನೋಡ, ಹಂಗ ಗೊತ್ತಾಯ್ತು ನೋಡ್ ಪಾಪ ಪಾಂಡು ಹೇಳಿ.
ಟೊಪ್ಪಿ ಟೊಪ್ಪಿ ಬ್ಯಾರ ಮನೆಯವ್ರಿಗದ್ದು, ಪ್ಯಾಂಟು ಬ್ಯಾರ ಮನೆಯವ್ರಿಗದ್ದು, ಅಂಗಿ ಒಂದೇ ನಿಂದು.
ಹಾ, ಬೇರೆ ಮನೆಯಲ್ಲ ನಮ್ ಡ್ಯೂಟಿ. ಏ
ನೀ ಪಕ್ಕ ಗುರ್ಕ ಪೊಲೀಸ್ ಅಲ್ಲ.
ನೀ ನೋಡಿದ್ರೆ ಈ ಹೋಳಿ ಹಬ್ಬದಲ್ಲಿ ಡ್ರೆಸ್ ಹಾಕ ಬರ್ತಾರೆ, ಹಂಗ ಹಾಕ ಬಂದೆಲ್ಲ, ಗಿಡಕ್ ಬಂದೇನಲ್ಲಿ?
ಹಾ, ಬೇಡಕ್ಕೆ ಬಂದೆ, ಹತ್ತು ರೂಪಾಯಿ ಹೋಗು.
ಇದೆಲ್ಲ ಏನಿದು?
ಹಾ,
ಸರ್, ನೋಡಿ ಸರ್,
ಇದೆಲ್ಲ ಏನ?
ಇದು
ನಾನ್ ಡಾಕ್ಟರ್ ಇದ್ದೀನಿ ಅಂತ ಹೇಳಿ ನನಗೆ ಇಂಜೆಕ್ಷನ್ ಮಾಡಕ್ ಬಂದಿದ್ದಾರೆ ಇವರು.
ಇವ ಡಾಕ್ಟರ್ ಇವ ಕಳ್ಳ. ಸುಮಾರು ಮಂದಿಗೆ ಏನೇನೋ ಮದ್ದು ಕೊಟ್ಟು ಕೊಂದೆ ಹಾಕಕ್ಯ.
ಆ
ನಂಗ್ ನೋಡೋಣ ಯಾವ ಬಂದಿದೆ. ಏ ಕೊಂತ್ಲೋ ಇದು ಗೋಣ್ ನಡ್ಸ್ತಾನೆ.
ನಿಜ ನಿಜ ಹೇಳು, ನೀನ್ ಡಾಕ್ಟ್ರಾ?
ಪಾಪ ಪಾಪ ಬಿಟ್ಟಾಕ್ಬಿಡಿ ಪಾಪ, ಸಣ್ಣ ಪಾರವ, ಬದಿಕಂಡ್ಲೆ ಬದಿಕಂಡ್ಲೆ.
ನೀ ಆ ಮತ್ ನೋಡಿ ಸರ್,
ಕೊನ್ನೆ ಕೋಲಿ ನಾನು, ನಂಗ್
ಹಾ,
ಅವ್ನು ನನ್ನ ಹೊಟ್ಟೆಲ್
ಗೋಣ್ ಹಿಡ್ಬಿಡ್ರಿ.
ಏ ವರ್ಷ ಹತ್ತು ನಿತ್ಯವ
ಏ
ಆ ಅಲ್ಲಿ ನನ್ನ ಹೊಟ್ಟೆಲ್ ಕುನ್ನಿ ಇದೆ ಕುನ್ನಿ ಇದೆ ಅಂತ ಹೇಳ್ತಿದ್ದಾನೆ ಇವನು.
ಪಾಸರಾಗ್ಲಿ. ಅದೇ ಹಿಂಗೆ ಮಾಡಿ ಯಾವ್ದಾವ್ದು ಇಂಜೆಕ್ಷನ್ ಕೊಟ್ಕೊಂಡ್ ಹಾಕ್ಯ ಸುಮಾರು ಮಂದಿಗೆ.
ಏ ನಾ ಕೊನೆ ಕೋಲಿ, ನಂಗ್ ಗೋಣ್ ಹಿಡ್ದಿಲ್ಲ ನೀನು.
ಆ.
ಏ ನಾ ಡಾಕ್ಟರ್ ಗೊತ್ತಿಲ್ಲ, ಇವ್ರು ಕಿಮ್ಮತ್ ಕೊಡೋದಿಲ್ಲ.
ನೀ ಯಾವ ಡಾಕ್ಟ್ರ?
ಇವ್ರು ಫಸ್ಟ್ ತಾರ್ ಕೊಡ್ತಿದ್ದಿ ಜೀವ, ಈಗ ಹೆಂಗ್ ತೊಂಡ್ ಮಾಡಿಕೆ ನೋಡ್ ನಾನು. ನಾನು ಹಿಂಗಿ ಚೆನ್ನಾಗಿದ್ದಿತ್ತು.
ನೀ ಯಾವ ಸತ್ತಿ ಡಾಕ್ಟ್ರ?